ಫ್ರೆಂಡ್, ಮತ್ತೆ IPL start ಆಗುವಂತ ಡೇಟ್ ಅನೌನ್ಸ್ ಆಗಲಿದೆ ಸದ್ಯದಲ್ಲಿ ಫ್ರೆಂಡ್. ಟೋಟಲ್ ಆಗಿ ಯಾಕಪ್ಪ ಅಂದ್ರೆ ಇಂಡಿಯಾ ಪಾಕಿಸ್ತಾನ ವಿರುದ್ಧ ನಡೆದಿರುವಂತ ಈ ಒಂದು ಯುದ್ಧ ಇದೆಯಲ್ಲ, ಈ ಯುದ್ಧಕ್ಕೆ ವಿರಾಮ ಬಿದ್ದಿದೆ, ಅಂದ್ರೆ ಸ್ಟಾಪ್ ಬಿದ್ದಿದೆ. ಯಾವಂತ ಕಾರಣಗಳು ಸ್ಟಾಪ್ ಬಿದ್ದಿದೆ ಅಂದ್ರೆ ಪಾಕಿಸ್ತಾನದವರು ಈ ಒಂದು ಯುದ್ಧನ ನಿಲ್ಲಿಸಿ ಅಂತ ಅಮೆರಿಕದ ಪ್ರಧಾನಿಗೆ ಡೊನಾಲ್ಡ್ ಟ್ರಂಪ್ಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಅವರು ಅವ್ರನ್ನ ರಿಕ್ವೆಸ್ಟ್ ಮಾಡಿದಕ್ಕೆ ಅವರು ಕೂಡ ಇಂಡಿಯಾ ಜೊತೆ ಮಾತಾಡಿ ಈ ಒಂದು ಯುದ್ಧನ ಸ್ಟಾಪ್ ಮಾಡಿ ಅಂತ ಹೇಳಿದ್ದಾರೆ. ಅದಕ್ಕೆ ಇಂಡಿಯಾದವರು ನೋಡಿ, ಅವರು ಯುದ್ಧ ಮಾಡಿದ್ದಕ್ಕೆ ನಾವು ಯುದ್ಧ ಮಾಡಿದ್ವಿ, ಅವ್ರು ಏನ್ ಮಾಡ್ತಾರೋ ಅವ್ರಿಗೆ ನಾವು ಪ್ರತೀಕಾರ ಕೊಟ್ಟೇ ಕೊಡ್ತೀವಿ, ಅದರಲ್ಲಿ ನಮ್ದೇನು ಇಲ್ಲ, ಅವ್ರು ಹೇಗ್ ಮಾಡ್ತಾರೋ ನಾವು ಕೂಡ ಹಾಗೆ ಮಾಡ್ತಾ ಇದೀವಿ, ಇದರಲ್ಲಿ ಏನಿಲ್ಲ. ಅದು ಏನಾದ್ರು ವಿರಾಮ ಸ್ಟಾಪ್ ಬೇಕಂದ್ರೆ ಅವರು ಸ್ಟಾಪ್ ಮಾಡ್ಕೊಳ್ಳಿ, ನಾವು ಸ್ಟಾಪ್ ಮಾಡ್ಕೊಳ್ಳಿ ಅಂತಲೂ ಕೂಡ ಇಂಡಿಯಾದವರು ಹೇಳಿದ್ದಾರೆ. ಹಾಗಾಗಿ ಇಲ್ಲಿ 12ನೇ ತಾರೀಕಿಗೆ ಇಂಡಿಯಾದವರು ಪಾಕಿಸ್ತಾನದವರು ಕುತ್ಕೊಂಡು ಮಾತಾಡಿ ಈ ಒಂದು ಸಮಸ್ಯೆನ ಬಗೆಹರಿಸಿಕೊಳ್ಳುತ್ತಾರಂತೆ. ಹಾಗಾಗಿ ಈ ಒಂದು 12ನೇ ತಾರೀಕಿಗೆ ಏನಾಗುತ್ತೆ ಅಂತ ನೋಡಿಕೊಂಡು BCCI ಸದ್ಯಕ್ಕೆ IPL ಯಾವಾಗ ಈ ಒಂದು ಡೇಟ್ ಅನೌನ್ಸ್ ಅಂದ್ರೆ ಯಾವಾಗಿಂದ ಸ್ಟಾರ್ಟ್ ಮಾಡುತ್ತೆ ಅನ್ನೋದು ಕೂಡ ಈ ಒಂದು 12ನೇ ತಾರೀಕಿಗೆ ಈ ಒಂದು ಪಾಕಿಸ್ತಾನ ಇಂಡಿಯಾದ ಏನಾಗುತ್ತೆ ಡಿಸಿಷನ್ ತಿಳ್ಕೊಂಡು ಆಮೇಲೆ BCCI IPL start ಮಾಡೋಕೆ ಪ್ರೋಸೆಸ್ ನಲ್ಲಿ ಇದೆ ಫ್ರೆಂಡ್. ಈ ಒಂದು ಪ್ರೋಸೆಸ್ ಸದ್ಯದಲ್ಲಿ ಇನ್ನೊಂದು ವಾರ ಒಳಗೆ ಕೂಡ ಕಂಪ್ಲೀಟ್ ಆಗಿ IPL start ಆಗುವಂತ ಸಾಧ್ಯತೆ ಕೂಡ ಬಹಳ ಇದೆ ಫ್ರೆಂಡ್. ಟೋಟಲ್ ಆಗಿ ಈಗ ಎಲ್ಲರ ತಲೆಯಲ್ಲಿ ಏನಿದೆ ಅಂದ್ರೆ ಆಟಗಾರರು ಎಲ್ಲಿ ಇದ್ದಾರೆ ಅನ್ನೋದು ನೋಡೋದಾದ್ರೆ, ಆಟಗಾರರು RCB ಅವರು, ನಮ್ಮ ಒಂದು RCB player ಎಲ್ಲರೂ ಕೂಡ ಬೆಂಗಳೂರಲ್ಲಿ ಒಂದು ಹೋಟೆಲ್ ಅಲ್ಲಿ ಸೇಫ್ ಆಗಿ ಇದ್ದಾರಂತೆ ಫ್ರೆಂಡ್. ಟೋಟಲ್ ಯಾರು ಕೂಡ ಹೋಗಿಲ್ಲ ಅಂತ ಮಾಹಿತಿ ಬರ್ತಾ ಇದೆ. ಹೊರಗಿನ ದೇಶ ಆಟಗಾರರು ಕೂಡ ಬೆಂಗಳೂರಲ್ಲಿ ಇದ್ದಾರೆ ಅಂತ ಸುದ್ದಿ ಬರ್ತಾ ಇದೆ ಫ್ರೆಂಡ್. ಟೋಟಲ್ ಆಗಿ ಈಗ ಸದ್ಯದಲ್ಲೇ IPL ಘೋಷಣೆ ಆಗುತ್ತೆ, ಇನ್ನೊಂದು ವಾರ ಒಳಗಡೆ ಕಂಪ್ಲೀಟ್ ಆಗಿ ಸ್ಟಾರ್ಟ್ ಆಗುವಂತ ಎಲ್ಲಾ ಲಕ್ಷಣ ಕೂಡ ಕಾಣ್ತಾ ಇದೆ ಫ್ರೆಂಡ್. ಟೋಟಲ್ ಆಗಿ ಫ್ರೆಂಡ್ಸ್, RCB fans ಕೂಡ ಎಲ್ಲರಿಗೂ ಕೂಡ ಖುಷಿಯಾಗಿದೆ. ಯಾಕಪ್ಪ ಅಂದ್ರೆ ಇಲ್ಲಿ IPL ನಿಂತೇ ಹೋಯ್ತು ಅನ್ನೋ ರೀತಿ ಮೂಮೆಂಟ್ ಇತ್ತು. ಆದ್ರೆ ಈಗ ಸದ್ಯಕ್ಕೆ ಈ ಒಂದು ಮಾತುಕತೆ ಆದ್ಮೇಲೆ ಸ್ಟಾರ್ಟ್ ಆಗುವಂತ ಎಲ್ಲಾ ಸಾಧ್ಯತೆ ಕೂಡ ಕಾಣ್ತಾ ಇದೆ ಫ್ರೆಂಡ್. ಟೋಟಲ್ ಆಗಿ ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಈ ಒಂದು ವಿಡಿಯೋ ನಿಮ್ಮ ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಈ ಒಂದು ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇಂಥ ವಿಷಯ ಮತ್ತೆ ಬಾಯ್.